ಮಾಡಿ ನೋಡು ಹೌದು ಹೌದ್ರಿ ತಿಳ ನಿನಗ ತಿಳದಿ ತತ್ ಹೇಳತೇರ ಹೌದ್ರಿ ಸಣ್ಣವಳಾಗ್ಲಿ ದೊಡ್ಡವಳಾಗ್ಲಿ ಮದ್ಯಮೀರ್ಲಿ ಮುಪ್ಪ ವಸ್ತಿ ಆಗಲಿ ಹೌದು ಬಾಲ್ಯ ಆಗ್ಲಿ ಯೌವನಾಗಲಿ ಮುಪ್ಪ ಮುಪ್ಪಾವಸ್ತಿ ಆಗ್ಲಿ ಇದೆಲ್ಲಾ ಕಿಗ ರೂಪು ತಾಳ್ಲಾಕ ಬಂದೈತಿ ಕರೀತಿ ಒಂದ್ ಯಾಣ ತೀಗಿ ನಿನಗ ಅಗಲ ನೀಡಿ ಕೂಡಾಗ ಹುಣ್ ನಿನಗ ಅಗಲ ನೀಡಾಗ ತಾಯಿ ಆಗಲಾಕ ಬಂದೈತಿ ಹೌದು ದೇನೇ ಮಾಡ್ಕೊಂಡೇನೆ ತಂದಾಕಿ ಮುಂದೆ ಹೇಳ್ತಿದ್ದೆ ಅಂದ್ರ ನಿಮ್ಮ ಅಪ್ಪನ ಅವತಾರ ತರ ತೋಡ್ಲಾಕ ಬಂದೈತಿ ಹೌದವಾ ನಾಕ್ ಮಂದಿ ಗೆಳತಿಯಾರೊಳಗ್ ಆಕೆ ಅಕ್ಕ ತಂಗಿಯ ರೂಪ ತಾಳ್ಲಾಕ ಬಂದೈತಿವ ನಾನಾ ತರ ರೂಪ ಅಕ್ಕಿಗೆ ತಾಳ್ಲಕ ಬಂದೈತಿ ಹೌದ ಆಗ್ಲಾಕ ಬಂದೈತಿ ನಿನಗೇನು ಇಲ್ಲ ನೀ ಆಗೋದು ಒಂದ ನೋಡ ಹ್ಯಾಂಗ್ರಿ ಬಾಳ ಚಂದ ಹೇಳತ್ತೇನ ಅಲ್ಲ ಹೂವಾಕ್ ಬರತ್ ಹೇಳಿ ನೋಡದಾನ ಕರೆ ಮಜಾ ಕೊಡ ಅಮ್ಮ ಹೂವಾಕ್ ಬರತ್ ಹೇಳಿ ನೋಡುದಿಲ್ಲ ಹೌದು ಹೌದ್ ಹೌದ್ ಸುದ್ದಿ ಇಲ್ಲಿ ಬಂದದ್ರಿ ಹಾ ಇದು ಬಂದ್ರಿ ಅಲ್ಲ ಹೋಗ್ ಬರಂತ ನೋಡದ ಬಿಲಾಲ ಅಮ್ಮ ಹೋಗ್ ಬರಂತ ಅವ ನೋಡಿಲಿಲ್ಲ ಅಲ್ಲಾನ ಹೆಸರ ಮ್ಯಾಲ ನಮಾಜ್ ಮಾಡದಂತೆ ಅಮ್ಮನ ಹೆಸರ ಮ್ಯಾಲ ನಮಾಜ್ ಯಾರು ಮಾಡಿಲ್ಲ ಅಂತ ಹೇಳ್ತಾನೆ ಇರ್ಲಿ ನಾಯಲ್ಲಿ ಇಲ್ಲ ಅಂದನಿ ಏ ಇಲ್ಲ ಅಲ್ಲಾ ಹೋಗಕ್ ಬರತ್ ಹೇಳಿ ಒದರಾಮ ಏನ ಭೂಮಿ ಮೇಲೆ ನಿತ್ತು ಒದರ್ತಾನು ಏನ ಭೂಮಿ ಬಿಟ್ಟು ಒಂದ್ ಗಜ ನಿಂತು ಒದರ್ತಾನೋ ಭೂಮಿ ನಿತ್ತ ನನ್ನ ಭೂಮಿ ಆಧಾರ ಐತಿ ಅಲ್ಲ ಅಲ್ಲ ಒದರ್ಬೇಕಾದ್ರು ನಾ ಬೇಕ ಮೌಲ್ಕ ಕಣ್ಣಿ ನಿಂತಳಬೇಕಾದ್ರು ನಾ ಬೇಕ ಭೂಮಿ ಬಿಟ್ಟು ಒಂದ್ ಪೂಟ್ ಗಜಾ ನಿಂತ ಗಜ ಮಾಡ ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರು ತಮ್ಮ ಹಣಿ ಹೋದ ಐದು ಹೊತ್ತು ನಮಾಜ್ ಮಾಡ್ತಾರು ಇಲ್ಲಿ ಅಂತ ಧರ್ಮದಾರ ಬೇಕಾದ್ರೆ ನೀನು ಅವನದಿ ನಿನಗೂ ಕೇಳುತ್ತ ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ಭೂಮಿ ತಾಯಿಗೆ ಮೊದಲತ್ತು ಓದ ತಮ್ಮ ಹಣಿ ಇಡಬೇಕು ಹೌದು ಮತ್ತೆ ಅವನ್ ನುಡ್ದವ ಇನ್ನೊಂದ್ ಮಾತು ಹೇಳ್ತಾನ ಅಲ್ಲಾ ಹೋಗಬಾರ ಅಂದ ನಂದಿ ಹೌದ ಕಣ್ಣಿಗೆ ಯಾರ ಕಾಣ್ತಾರೋ ಅವ್ರನ್ನ ಕರಿಲಾಕ ಮುಂದಿದ್ದ ಕರಿಲಾಕ ಬರಂಗಿಲ್ಲ ಬರದಿಲ್ಲ ಮುಂದೆ ಯಾರು ಇರಂಗಿಲ್ಲ ಅವ್ರನ್ನ ಮಾತ್ರ ಕರಿಬೇಕಾಗತೈತಿ ಹೌದು ಹೌದಾ ಈಗ ನನ್ನ ಕಣ್ಣಿಗೆ ನಿನ್ನ ಕಣ್ಣಿಗೆ ನಾ ಕಾಣತ ಯಾಕೆ ನೀ ಕರಿತಿ ಏ ನಿನ್ನ ಕರಿಯಂಗಿಲ್ಲ ಹಂಗ ನೋಡು ನಾ ಇಲ್ಲೇ ನಿನ್ನ ಮುಂದಾದ ನಿನ್ನ ಕರಿಯಂಗಿಲ್ಲ ಹೌದು ಅಲ್ಲ ಇಲ್ಲಿ ಇಲ್ಲ ಅನೇಕ ಹೌದು ಕರಿಲೈತಿ ಅದ್ರಾಗ ಒಂದ್ ಮಾತ್ ಹೇಳ್ಯಾರ ಏನಂತ್ರಿ ಅಲ್ಲ ಹೋಗಕ್ ಬರಲ್ಲ ಅಲ್ಲ ಇಲ್ಲ ಇಲ್ಲಿಲ್ಲ ನಿನ್ನ ಅಲ್ಲ ಇಲ್ಲಿ ಇಲ್ಲಿ ನೈಬಾ ನೈಕದ तेरा बाप ಇದರ ನೈ ಮೇರೆ ಅಮ್ಮ ಇದರ ಹೈ ಹೌದು ಹೌದಾ ಹಾ ಉನಕೋ ಕ್ಯು ಪುಕಾರ್ನ ಹಾ ಮッジದಂದ್ರ ಅಮ್ಮನ ಹಾ ಅದಕ್ಕ ಮದ್ಯನೈತೆ ಸುಮ್ಮ ಕವಲ ಮಾಡುದತ್ತಿ ನಿನ್ನ ಬ್ಯಾಗ ನಮ್ಮ ಬಾಸ್ಕೆಟ್ ನಮ್ಮ ಎಲ್ಲ ಏ ಕಾಕ ಗವಲ ಮಾಡದಲ್ಲ ಹಾ ಅದಕ್ಕ ಹೀಗೆ ಏನು ಹೇಳ್ತಯರು ಏನಂತ ದಂಗಿ ಒತ್ತೆ ಎಲ್ಲ ಅವನಿಂದ ಆಗೈತೆ ತ ಬಿಟ್ಟಲ್ಲ ದೇವರ ದೊಡ್ಡವ ಹನುಮಾಪ್ಪ ದೊಡ್ಡವ ಬಾಳ ಹೆಚ್ಚು ನಮ್ಮ ತ ಹೇಳ್ತಯರು ಹೌದು ಹೇಳ್ತಾನೆ ದಂಗಿ ನಡಿಲ್ಲ கவழே தகதி கலசாளி எந்த ஹோதி யாரி கலசி எந்த போதி மூர்பத கலத்த மைய ஜெல்ல முகலி ஆடி ஹோகி மொகல்கள் ஜக்கி ஆதி ஆகே ஆக गया ए मोरा पदा कल तैयार गजल मुगले टेके आदि ओडे हो गे मुगल हादे आगे आगा आ गे आ मदल ಕಾಮ ಕುಡಿದ ಮ್ಯಾಲ ಮಾಲೀಂದ ಬಂದಿ ಹಿಂದಾಗಡೆ ಮೋಟರ್ ಆದಿ ಸಲ ಈ ಹಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ ಮಾಲೀನಿಂದ ಬಂದಿ ಹಿಂದಡೆ ಮೋಟರ್ ದಾಗ ಬಾಂದಿ అగే ఆగే ఆకరదగ ఇదిది నిమ్ము తాండి శక్తి హకళ సంధి సంధి కై హకళ సంధి సంధి ఏ ఎంట వంట పాలదామ నాన్న ಮುಂದ ಹೆಂಗೋ ಹಚ್ಚಿ ಹಾಗೆ ಆಗ ಹಾಗೆ ಆಗಿಯ ಅಂಗಡಿ ಬಾಬು ತಗದ ಹೇಳ ನಾಂಗ್ ಹಾಳಿಗೆರಿ ಹಾಲೆ ತೊಯಿ ಸೋದಿ ಹಾಳಿಗೆರಿ ಹಾಲೆ ತೊಯಿ ಸೋದೇ

ಏನ್ ತಂಗಿ ಏನೇನ್ ನೋಡ್ರಿ ಯಾವ ಪಂಡರಪುರದ ವಿಠಲ ಬಂದತ್ತ ಜೀಜಾಬಾಯಿ ಮನಿಗಿ ಹೌದ ಆಕಿ ಕಾಲಾಗ ಮುಳ್ಳ ಮುರಿದಿತ್ತ ಹೌದು ಅಡಿವ್ಯಾಗ ದನ ಮೇಯುವಾಗ ಈಕಿ ಕಾಲಾಗ ಮುಳ್ಳು ಮುರಿದಿತ್ತು ಕಾಲನ ಮುಳ್ಳು ತಗಿಲಾ ಕ್ವಾದತ್ತ ಹೌದ ಏ ನೀ ಯಾವ ಮಗಾದಿಯನೋ ಯಾರ ಮಗಾದಿ ನನ್ನ ಹೊಟ್ಟೆಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಕಂದಳ ತಗ್ ಹೌದು ಮತ್ತೆ ನನ್ನ ಹೊಟ್ಟೆಯಾಗ ಹುಟ್ಟಬೇಕಾಗಿತ್ತಲ್ಲೋ ನನ್ನ ಮಗನ ಅಂದಾಗ ಅವಾಗ ಅವ ಸಣ್ಣ ಹುಡುಗಿ ಹೇಳದತ್ತ ಪಂಡರಪುರದ ವಿಠಲಂತ ಹೇಳದೇವ ಅಲ್ವಾ ನಿನ್ನ ಹೊಟ್ಟೆ ಹುಟ್ಟತ್ ಹೇಳ್ತಿ ಮತ್ತೆ ನಿನ್ನ ಮನೆಯಾಗದ ದಿನನಿತ್ಯ ನನ್ನ ಕಸಬರಿಗಿಲೇ ಬಡಿತಿಲೆ ಹೌದಿಲ್ಲ ನಿನ್ ಮನೆಯಾಗದನ್ನೆ ಅಂದಾಗ ಹೋದ್ ಜ್ಞಾನೋದಯ ಆತತ್ ಪಂಡ್ರಾಪುರ್ ಬಿಟ್ಟಲ್ಲ ಬಂದು ಜ್ಞಾನ ಉದಿ ಮಾಡಿ ಅನಕಿಗೇತ್ರಿ ಆ ಹೇಳ ಇವತ್ತು ಶಿವಶಕ್ತಿ ಒಕ್ವಾದ ಅಪ್ಪನ ಬೆಳೆಸಲಾಕ್ ಬಂದ್ರೆ ನಮ್ಮ ಜೋಡಿ ಕಲಾವಿದರ ಮೌಲಕಕ್ಕ ಪಂಡ್ರಾಪುರ್ ಬಿಟ್ಟಲ್ಲ ನಿನ್ಗ ದೊಡ್ಡವಾಗ ಇರ್ಬೇಕು ನನಗ ದೊಡ್ಡವಲ್ಲವೇ ಅಲ್ಲವ ನಿನಗ ಎಲ್ಲಿ ಕಮ್ಮಿ ಮಾಡಿ ಕೊಡ್ತಾ ನಿನ್ನ ಮಾತಿನಂತೆ ಮಾತಿಗ ಮಾತ ಮೂರ್ದ ನಿನ ಕೈಯಾಗ ಬಿಟ್ಟಲ್ಲ ದೊಡ್ಡ ಮಂದಿಯಲ್ಲ ಹೌದ ಅವ್ ಒಟ್ಟ ದೊಡ್ಡವಲ್ಲ ಅವನ ಸುದ್ದಿ ಏನೇನಾಗೈತಿರತ್ತ ಹೇಳಿವ ಯೋ ಹೊಲದ ಮೌಲಾ ಕಾಕ ಮತ್ತೇನ ಈ ಪಂಡರಪುರದ ವಿಟ್ಟಲ ಬಂದನ ಸಲಗರ ಊರ ಚಂಜಿ ಆದಂಗ ಆದಂಗ ಯಾಕೋ ಹಾದಿ ಬಿಡತೀರಿ ಹಿಂಗ ವಿಟ್ಟಲ ಬಹಳ ದೊಡ್ಡ ಒಂದಿ ನಿನಗ ದೊಡ್ಡಿದ್ರ ಸಿರಿ ಒಟ್ಟ ಓಡಬಾರ್ದೇ ಹೌದಾ ನಿಮ್ಮ ಪಾಂಡ್ರಪೂರ ವಿಠಲ ಸೀರಿ ಒಟ್ಟ ಸಂತ ಸಕ್ಕು ಬಾಯಿ ದನಗಿ ಕೇಳ ಕೇಳ್ತೀನಿ ಒಂದ ಟೈಮ್ ಒಳಗ ಸಕ್ಕು ಬಾಯಿ ಇದ್ಳು ಏನಾಯ್ತುವ ಸಕೋಬಾಯಿ ತನ್ನ ತವರ ಮನೆಯ ಒಳಗ ಇದ್ದಾಗ ತಾನ ಧರ್ಮ ದೈವುಳ್ಳವ್ರ ಇದ್ರು ಆಕೆಯ ಮನಿಯಾಗ ವರ್ಷಕ್ಕೊಮ್ಮೆ ಹೋಗ ಪೂರ್ವಕ ಹೋಗುತ್ತಿದ್ರು ಸಕ್ಕೋಬಾಯಿ ದೊಡ್ಡ ಕ್ಯಾದ ಬಳಕಾಕಿನ ಮಾಡಿ ಕೊಟ್ಟರು ಮಾಡಿ ಕೊಟ್ಟ ಬಳಕ ಗಂಡನ ಮನೆಗೆ ಹೋಗ್ಯಾಳ ಹೋಗ್ಯ ಲಕ್ತಿ ಇದ್ದಿದೆಯಲ್ಲ ದಾನ ಧರ್ಮ ಮಾಡ್ತಿದ್ಯೆಲ್ಲ ಪಾಂಡ್ರಾಪುರ್ಕ ಹೋಗ್ತಿದ್ಯಾ ಏನೈತ್ರಿ ಪಂಡ್ರಾ ಹೋಗುವ ಪದ್ಧತಿ ಎತ್ತ ಸಕ್ಕುನ ಮನಿ ಒಳಗ ಆಷಾರಿ ದಿಂಡಿ ಹಾದ ನಡೆದ ಕೇಳ್ರಿ ಆವಾಗ ಸಕ್ಕು ಬಾಯಿ ಎದ್ದಕ್ಕೆ ಹೇಳತ್ತಾಳ ತೀಮಾವಾಗ ತವರ ಮನೆಯಾಗಿದ್ದಾಗ ನಾನು ಪಂಡ್ರಾಪುರಕ್ಕೆ ಏ ನೀಂಡಿ ಮಾತ್ರ ನಡದೈತಿ ಈಗ ಪಂಡರಪುರ ಹೋಗತನ ತಿಂಡಿ ಸಂಗಾಟ ಪಂಡ್ರಾಪುರಕ್ಕ ಹೋಗತನ ಅಂದ್ರ ಅತ್ತಿ ಮಾವ ಕಳಿಸಲಿ ಕೆಲವೊಂದು ದಿನ ಕಳೆದ ಒಪ್ಪ ಕೇಳ್ರಿ ಆವಾಗ ನೀರು ತರ್ಬೇಕಂತ ವಾದಳ ಕೈಯಾಗ ಕೊಡ ಹಿಡದಾಗ ಈಕಿ ನೀರ ತರ್ಲಕ ಹೋಗು ಅಂತ ಹಾದಿಯವ ಹೋಗುವಂತ ಹಾದಿ ಒಳಗ ದಿಂಡಿ ನಡೆದಿತ್ತು ಭಕ್ತಿ ಒಳಗ ಮೈಯ ಮರ್ತ ನಿತ್ತಾಳ ಹೋಗುವುದು ಭಾವ ಭಕ್ತಿ ದಾನುಳ ಇದ್ರು ಹೌದ ಸಕ್ಕುಬಾಯಿನ ಮಾಡಿ ಕೊಟ್ಟಲಕ್ಕಿ ಒಳಗ ದಾನ ಧರ್ಮ ಇದ್ದಿದಿಲ್ಲ ಉಳ್ಳವ್ರು ಇದಿದಿಲ್ಲ ಹೌದ ಅದಕ್ಕೆ ಏನತು ಏನದ ಒಂದ್ ದಿವ್ಸ ಹೇಳ್ತಾಳ ಸಕ್ಕುಬಾಯಿ ಏನಂತ ಹೇಳ್ತಾಳು ಅತ್ತಿಮಾವಾಗ ನಮ್ಮ ಮನಿ ಒಳಗಿದ್ದಾಗ ನಾವ್ ಪಂಡ್ರಾಪುರಕ್ ಹೋಗತಿದ್ರಿಪಾ ನಮ್ಮ ಪಂಡ್ರಾಪುರ್ಕ್ ಕಳಿಸ್ ಕೊಡ್ರಿ ಅಂದಾಗ ಎಲ್ಲಿ ಪಂಡ್ರಾಪುರ ಎಲ್ಲಿ ದೇವ್ರ ಯಾವ ಇಟ್ಟಲ್ಲ ಹೌದ ಎಲ್ಲಿ ಕಳ್ಸಂಗಿಲ್ಲ ಎಲ್ಲಿ ಹೋಗಂಗಿಲ್ಲ ಎಲ್ಲಿ ಬರಂಗಿಲ್ಲ ಕರೀತಲ್ಲ ಚಾತ ದುಡಿದು ಒಂದು ರೊಟ್ಟಿ ಕುಡ್ತಿವ ಅದನ್ನ ತಿನ್ನುದು ಮನ್ಯಾಗ ಇರುದು ಹೌದು ಹೌದೌದು ಇದನ್ನ ಹೇಳಿದ ತಕ್ಷಣ ಅವಾಗ ಕೆಲವೊಂದು ದಿನ ಕಳ್ದುವ ಏನಾದ್ರಿಪ நீர் தர்லக்கொந்த கொடா தான் நீர் தர்ல நடு சோபாயிர் தரலார திண்டிஹா நடுியலா அவங்க நீர் தர்லி கே ஏ திண்டிஹாத நடுவியா பண்டர பூர ಮಯ್ಯ ಮರ್ತಳ ಭಕ್ತಿಯ ಒಳ ಆ ನೀರಿಗೆ ಬಂದು ನಂಬುದು ಮರ್ತ ಬಿಟ್ಟಳ ಕೇಳ್ರಿ ಯಾ ಅವಡಾಲೆ ಇಟ್ಟ ದಿಂಡಿ ಸಂಗಟ ನಡೆದಾಳ திண்டி சங்க ட் ஹோகி பண்ட்ராபுர ஹோகியா சத்த திருகி விட்டல தர்ஷன விட்டல தர்ஷன சக்கு அட்ட ழிகி ಮತ್ತೇನೈತ್ರಿ ಸಕ್ಕು ಬಾಯಿ ಪ್ರಾಣ ಹೋಯ್ತ ಪಂಡ್ರ ಪುರದ ಆಗ ವಿಠಲ ದೇವರ ಚಿಂತೆ ಮಾಡ್ತಾನೆ ಕೇಳಿಂಗ ನನ್ನ ಸನ್ನಿಧಾನಕ್ಕೆ ಬಂದ ಪ್ರಾಣ ಹೋಗಿ ಅದ ಅಂದ ಮ ನಾನು ಹಿಂಗ ಬಿಟ್ರ ಭಕ್ತರ ಭಕ್ತಿ ಉಳಿಯುವುದೇ ಅದಕ್ಕೆ ಹ್ಯಾಂಡ್ತಿ ಆದ ರಮಾಬಾಯಿನ ಕರ್ದಾನು ಈ ಜೀವಕಾಲ ತುಂಬಿ ತಗೊಂಡ ಬರಬೇಕ ನಾಕದಿಂದ ನಾಕದಿಂದಾಗ ಸಕ್ಕನ ಜೀವಕ ತುಂಬಿ ನೀನು ತರಬೇಕಂತ ಏ ಹಿಂಗ ಮಾತ್ರ ಕೇಳ್ಕೊಂಡಾನು ರಕ್ಮಾ ಬಾಯಿಯ ಅಷ್ಟೊತನಕ ನಾನು ಸೀರೆ ಹುಟ್ಟ ನಿಂದ್ರತ ನಾಯಿಗ ಸಕ್ಕುನಗಂತ ಯಾವ್ ಮಾಡಿ ಹೋಗ್ತಾನ ಗಂಡನ ಮನಿ ಸಿರಿ ಒಟ್ಟ ಅವತಾರ ತಾಳೆ ನಾನು ನಿಂದ್ರತೇನೋ ತೇನು ಹೌದಾ ಏನಾಯ್ತು ಏನಾಯ್ತವ ಅವಾಗ ಹೇಳ್ತಾನ ರಕ್ಮಾ ಬಾಯಿಗೆ ಪಂಡ್ರಾಪುರ ಬಿಟ್ಟಲ್ಲ ಕರೆದ ಟೊಂಕ ಮೇಲೆ ಕೈ ಇಟ್ಟ ನಿಂತಿದ್ದ ಏನಾಯ್ತು ಹೇಳ್ತಾನ ರಕ್ಮಾ ಬಾರ ಇಲ್ಲಿ ಈಕಿ ನನ್ನ ಸನ್ನಿಧಾನಕ್ಕ ಬಂದಾಳ ಬಂದಾಳ ನನ್ನ ಸನ್ನಿಧಾನಕ್ಕ ಬಂದ ನನ್ನ ದರ್ಶನ್ ಅದ ಮೇಲೆ ಈಕಿ ಪ್ರಾಣ ಹೋಗ್ಯದ ಅಂದ್ರ ಹೌದು ಹಿಂದ್ ಹಿಂಗ ಬಿಟ್ರೆ ಹಿಂದ ಉಳದ ಭಕ್ತರ ಭಕ್ತಿ ಉಳಿಯಂಗಿಲ್ಲ ನನ್ನ ಮ್ಯಾಲ ಭಕ್ತರ ಭರೋಸಾ ಉಳಿಯಂಗಿಲ್ಲ ನನ್ನ ಮ್ಯಾಲ ಹೌದು ಈಕಿ ಜೀವಕಾಳ ತುಂಬಿ ಬರೇ ನಾಲ್ಕು ದಿವಸ ನೀ ತಗೊಂಡ ಬರಬೇಕು ಹೌದು ಅನಕ ತಕ್ಕ ನಾನು ಸಕ್ಕು ಬಾಯಿಗತ್ ಸೇಮ್ ತೇಟ ಸಕ್ಕು ಬಾಯಿ ಆಗಿ ಆಕಿಗತ್ಲೆ ಸೀರೆ ಉಟ್ಟ ಆಕೆ ಗಂಡನ ಮನಿ ಒಳಗ ಹೋಗಿ ಆಕಿ ಗಂಡನ ಮನಿ ಏನಂತ ಹೇಳ್ತಾಳ ತಂಗಿ ಹೇಳ್ತಿರಕಾಯಿಳೆವ ನನ್ನ ಮಾತು ಕೇಳ್ರಿ ಹೌದ ಯಾಕಂದ್ರ ಸೀರೆ ಉಡು ಸಸಾರ ಐತಿ ಸಸಾರ ಐತಿ ಸಿರಿ ಉಟ್ಟ ಮೇಲೆ ಸಿರಿ ಸಂಭಾಳಸುದು ಬಾಳ ಬಿರಿ ಅದ ಹೌದು ಹೌದು ಸೀರಿ ಹ ಉಡ್ಲಾಕ ಸಸಾರ ಐತಿ ಸಸಾರ ಮೇಲೆ ಬಾಳ ಬಿರಿ ಐತಿ ನನ್ನ ಮಾತು ಕೇಳೋ ಪತಿದೇವ ಸೀರಿ ಸೀರೆ ಉಡ್ಬ್ಯಾಡಕೆ ರಕ್ಮ ಬಾಯಿ ಅಂದಾಗ ಏನ್ ಮಾಡ್ತಾನ ಇಟ್ಟೋಬಾ ಏ ಅದ್ಯಾಕ ಅದ್ಯಾಕಿತ್ತ ನೀ ಜೀವ್ ಕಾಳು ತಗೊಂಡು ಬರು ತುಂಬ ಬರುತ್ತ ನಾ ಸೀರಿ ಉಡಾವ್ನ ಆಕಿ ಮನಿಗ್ ಹೋಗಾವ್ನ ಹೌದು ಹಠಾ ಹಿಡದ ಊಟ ಸೀರಿ ಹಠಾ ಹಿಡದ ಸೀರಿ ಊಟ ಸೀರಿ ಊಟ ಹೋಗಿ ತೇಟ್ ಸಕ್ಕು ಬಾಯಿಯಾಗಿ ಆಕಿ ಗಂಡ ಮನೆಯಾಗ ನಿತ್ತ ಹ ನಿರ್ಲ ತೇಟ ಗಂಡ ಮನೆಯಾಗಿ ನಿತ್ತಾ ಹೌದ ಮತ್ತೆ ಅವನ ಜೀವ ಕಾಲ ತುಂಬಿಕೊಂಡು ಬರ್ಬೇಕಲ್ಲ ಸಕ್ಕು ಬಾಯಿ ಇದಕ್ಕೆ ಹೌದ್ ಹೌದ ಸೀರೆ ಊಟ ನಿತ್ತಾಗ ಕಿ ಮನೆಗೆ ಹೋಗಿ ಯಾವ ದನಗಳ ಹೆಣಕಾಸ ಕಸ ಮುಸುರಿ ರೊಟ್ಟಿ ಒಣಗಿ ಎಲ್ಲಾ ಮಾಡ್ಲಕ್ ಹತ್ತ ಎಲ್ಲಾ ಮಾಡ್ಲಾಕ್ರಲ್ಲ ಯಾರು ಬಡತಿಗಿ ನಮ್ ಅವನು ಬಡತಿಗಿ ಒಂದ ಪೇಟಿಗೆ ಹೌದ್ ಹೌದಲ್ಲ ಕಸಗ ಕಸ ಹುಡುಗಲಾತ್ ಬಾಂಡೆ ತೊಳಿಲಾತ್ ಅರಿಬಿ ತೊಳಿಲಾಕತ್ ದನಗಳು ಹೆಣ್ ಕಾಸ ಮಾಡ್ಲಾತ್ ನೀರ್ ತುಂಬಲಾಕತ್ಸರಿ ಎಲ್ಲ ಮಾಡ್ಲಾಕತ್ತ ಬರೇ ಕಸ ಮುಸರಿನ ಗಂಡ ಗಾಂಡ ಮನೆಯಾಗ ಸಿರ್ತತ್ರಿ ಆ ಗಾಂಡಗ ಓದ್ತಿದಿಲ್ ಈಕಿ ವಿಠಲ ಅನ್ನೋದ ಆ ಗಾಂಡ ಗೊತ್ತಿದ್ದೀರಿ ಮನೆಯಾಗ ಇತ್ತಲ್ಲ ಮಾಳ ಗಾಂಡ ಹೌದ್ರಿ ಇದಕ್ಕ ಗೊತ್ತಿದ್ದೀರಿ ನೀವು ವಿಠಲದ ಅನ್ನೋದು ಕರೆ ಇದ್ದಲ್ಲ ಇದು ನನ್ನ ಹ್ಯಾಣ್ತಿನ ಐತತಿ ಇದು ತಿಳಿದಿತ್ತು ಸೀರಿ ಉಟ್ಟತಿ ಮ್ಯಾಲ ಒಂದು ಕೊಂಬ ತೊಟ್ಟತಿ ಒಳಗ ಬ್ಯಾರೇನ ಐತಿ ಮರಳಿ ಬರುದಲ್ಲೋ ಇದೊಂದು ಬ್ಯಾರೇನ ಐತಿ ಅಂದಂಗ ತಗದ ಬ್ಯಾರೇನ ಆಗಿತ್ತು ಹೌದವ ಸೀರಿ ಹುಟ್ಟಿದ ಕುಬ್ಸ ತೊಟ್ಟಿದ್ದ ಸ್ಥೇಟ್ ಸಕ್ಕುನ ಗತ್ತಲೆ ಕಾಣತಿದ್ದ ಹೌದ ಈ ಗಾಂಡ ಬರೇ ಕಸಾ ಮುಸರಿ ಮಾಡುದ್ರೆ ಎಷ್ಟು ದಿವಸ ನಡೀತೈತಿ ಪಂಡ್ರಾಪುರದ ಬಿಟ್ಟಲ್ಲ ಹೌದು ಸೀರಿ ಉಟ್ಟು ಎಲ್ಲ ಮಾಡ್ತಾನ ಪಂತಿ ಜರ ಪರಕ್ ಆಗಲ್ಲ ಕೈತು ಮನೆಯಾಗ ಸಕ್ಕು ಒಂದ ಪದ್ಧತಿ ಇಟ್ಟು ಗಾಂಡ ಮನೆಯಾಗ ಊಟ ಮಾಡಿ ಮನಕೊಳ್ಳುವಂತ ಟೈಮ್ ಒಳಗ ಗಾಂಡಗ ನಿದ್ದೆತ್ತು ತಕ್ಕ ಗಾಂಡನ ಕಾಲು ಒತ್ತಿ ಮನಗ ಹೌದು ಹೌದು ಹೌದ್ ಪಂಡ್ರಾಪುರದ ಇಟ್ಟಲು ಅದನ್ನ ಅದ ನಾವ್ ಇಟ್ಟಲ್ಲದನ್ನ ನಾವ್ ಇವ ಹೌದ್ರಿ ಒಳಗ ತುಂಬಿತ್ತಲ್ಲ ನಾವ್ ಇಟ್ಟಲ್ಲದೇ ಜಗದಾಗ ಎಲ್ಲಾರು ನನ್ನ ಕಾಲು ಒತ್ತಾರ ನನ್ನ ಕಾಲಿಗೆ ಬೀಳುತ್ತಾರ ಹೌದು ಮಾ ಇವ್ನ ಕಾಲು ನಾ ಈ ಮಗಂದ ನಾವು ಇವ ಹೌದು ಅವ್ವ ಹಾಂ ನನ್ನ ಹೆಂಡ್ತಿಯದಾಳಿಕೆ ನನಗೆ ಕಾಲು ಒತ್ತುವಳತ್ತ ಅವ್ವ ಹೌದು ಆತು ಒಂದು ದಿವ್ಸ ಹೊತ್ತು ಎರಡು ದಿವ್ಸ ಹೊತ್ತಿ ಗಂಡ ಸುಮಕು ಕುಂಡರ್ಲಿಲ್ಲ ಏನು ಮಾಡ್ತಿದ್ರಿ ಯಾಕ ಸಕ್ಕು ಅಂದೀವ್ವ ಹಾಂ ದಿನನಿತ್ಯ ನನಗೆ ಕಾಯಿ ಕೈ ಕಾಲು ಒತ್ತಿ ಮನಗತಿದ್ದಿ ಹೌದಲ್ಲ ಈಗ ನಾಲ್ಕು ದಿವಸ ಆತು ನೋಡ್ಲಾತೇನಿ ಹೌದಾ ಕಂಬಗತೈತಿ ಬಂದ ಬೀಳುತ್ತಿ ನನ್ನ ಕೈ ಕಾಲು ಒತ್ತವ ಅಲ್ಲೆ ಅಂದೀವು ಅವಾಗ ಏನು ಮಾಡ್ತಾನವು ಭಕ್ತರ ಭಕ್ತಿಗೆ ಇವ್ನ ಕಾಲು ಒತ್ತದ ಬತ್ತು ಯಪ್ಪಾ ನನ್ ಪದರ ಗಾಂಧಿ ಪಂಡರಾಪುರದ ಇಟ್ಟಲ ಹೌದ ಹೌದಿಲ್ಲ ಒಂದು ದಿವಸ ಕೈ ಒತ್ತಿದ ಒತ್ತಿದ ಒಂದು ದಿವಸ ಮೈ ಒತ್ತ್ಯದ ಹೇಳಿ ಒತ್ತಿದ ಒಂದು ದಿವ್ಸ ತೆಲಿ ಒತ್ತಿದ ಹೇಳಿ ಒತ್ತಿದ ಹ್ಞೂ ಎಲ್ಲಾ ಒತ್ತು ಗೊತ್ತ ಬಾ ಅಂದ ಖರೆ ಇನ್ನು ಯಾವ ಸುಮ್ಮ ಕುಂಡ್ರಲಿಲ್ಲ ಏನ್ ಮಾಡ್ತಿದ್ರಿ ಮತ್ತ ಒಂದು ಮಗಲಾಗ ಬೆಂಕಿ ಇತ್ತಂದ್ರ ಬೆಂಕಿ ಕರಗಲ್ದು ಬಿಟ್ಟಿತ್ತನ ಕರಗುದಲ್ಲ ರಾತ್ರಿ ಬಾರ ದೋಣಿ ಆತು ಇದು ಗಂಡಗ ಕಾಮ ತುಂಬಿ ತುಳಕಲ ಕೈತ ನೋಡಿ ಎಟ್ಟು ದಿವಸ ಕಪ್ಪು ಕುಂಡಿರ್ತಾನ ಇವರೇ ಉಪ್ಪು ಉಂಡಿದ ಮಗ ಹೌದು ಹೌದ್ ಇವ ಇವ ಗಪ್ಪ ಕುಂಡ್ರಲಿಲ್ಲ ಕುಂಡ್ರಲಿಲ್ಲ ಆಯ್ತು ಬಾರ ದೋಣಿ ಆತು ನನ್ನ ಹೇಳ್ತಿದಾಳ ತೇಳಿ ಕಾಮ ದೃಷ್ಟಿದಿಯಿಂದ ಹೋಗಿ ಲೈಟ್ ಬಂದ್ ಮಾಡವ ನೀವು ಪಂಡ್ರಾಪುರ್ ಇಟ್ಟು ನನ್ನ ಗಾತ ಮಾಡ್ತಾನ ತೀವ್ ಓಡಿ ಹೋಗಿ ಹಚ್ಚಾವ ಇದು ಬೆಳತಾನ ಬರೀ ಹಚ್ಚುದು ಆರಿಸುದು ಹಚ್ಚುದು ಆರಿಸುದು ಹಿಂಗಲ್ ನಡೀತೇ ಡ್ಯೂಟಿನ ಇಲ್ಲ ಡ್ಯೂಟಿ ಇರೋ ಹತ್ಲಿಲ್ಲ ಅಲ್ಲೇ ಹೇಳ್ತೈತೆ ಸೊಟ್ಟ ಹೋಗಿತಿ ಆ ಸೊಟ್ಟ ಹೋಗಿತಿ ಸೊಟ್ಟ ಹೋಗಿತಿ ನಾನು ಅವಾಗ ಯಾವ ಪಣ್ರಾಪುರದ ವಿಟ್ಟಲ್ ನಿತ್ತು ಒದರಲಕತ್ತ ರಕಮಬಾಯಿ ಹಾ ಏನಂತ ಒದರ್ತಾನೆ ತಂಗಿ ಏ ರುಕ್ಮಾ ನೀ ಹೇಳಿದ್ದೆ ನನಗ ಸಿರಿ ಉಡಬೇಡ ಅಂತ ಹೇಳಿ ಹೌದೇ ನಿನ್ನ ಮಾತು ಕೇಳಿ ಬಿಡ್ಲಿಲ್ಲ ನಾನು ಸಿರಿ ಉಟ್ಟನೆ ಸಿರಿ ಉಟ್ಟನಿ ಸಿರಿ ಉಟ್ಟನಿ ಕರೆ ಸಾಂಬಾರ್ ನನಗ ನನಗೆ ಆಗುವಾತ ಯಾಕ ನಾನಿ ಬಾರ ಲೈಟ್ರೆ ಆರ್ಸಲತಿಯ ಮಗ ಎಲ್ರ ಘಾತ ಮಾಡಿ ನಾನು ಮೊದಲು ಸಕ್ಕು ಬಾಯಿನ ಕರ್ಕೊಂಡ ಬಾ ಅಂತ ಹೇಳಿ ಅದರ ಹೌದು ಸೋಮ ನಮ್ಮ ರಕ್ಮಾಬಾಯಿ ಸಕ್ಕುಬಾಯಿ ತುಂಬಿ ಕರ್ಕೊಂಡ ಬಂದಳು ಮುಂದ್ ಹಾಡು ಇಟ್ಟಲ್ಲ ನಿನ್ನ ಜಲಮ ಮಜರ್ ಕರ್ತ ಆಕಿ ಜೀವ್ ಕಾಲ ತಂದ ತುಂಬಿ ಪಟ್ಟಿರ್ಲಿಕ್ಕಂದ್ರೆ ತೀನ್ ತೀರಾ ನಾವು ಅಟ್ರ ಈಚಿಗಿಲಿಗಿಲಾಗ ಹೋಗ್ತಿತ್ತು ಜಲಮೇತಿ ತೀನ ತೀರ ನಾವು ಅಟ್ರ ಮೌಲಾಕಾನಿ ಘಟರ ಘಟರ ನಿಂದ ದಗದ ಬೇರೆ ಆಗ್ತಿತ್ತು ಹೌದೇವ ಇಲ್ಲಿ ಪಂಡ್ರಾಪುರದ ಇಟ್ಟಲ್ಲ ದೊಡ್ಡ ಮಂದಿ ಅವ್ನ ಇಟ್ಟಲ್ಲ ದೊಡ್ಡವಲ್ಲ ನಮ್ಮ ಸಿರಿ ಹುಟ್ಟಾನು ನಮ್ ಕಮ್ಮಿ ಅದ ನಾವು ಹೇ ಭಾ ಕಡಿಮೆ ಇಲ್ಲಿ ಪಂಡ್ರಾಪುರದ ಇಟ್ಟಲ್ ಕಮ್ಮಿ ಮಾಡಿ ಕೊಟ್ಟನಿ ಒಂದು ವಿಷಯ ನಿನ್ನ ಮಾತಿಗೆ ಮಾತು ಕೊಟ್ಟ ಮಾತು ಮುರಿದನಿ ಹೌದ್ ಹೌದೇ ಏನ ಹನಮಂತ ಭಾಳ ದೊಡ್ಡವ್ವ ಆ ಹನುಮಂತ ಭಾಳ ದೊಡ್ಡವ ನೋಡ್ರಿ ಶನಿನ ಸೋರ್ಸ್ಯಾನ ತಿವ್ವ ಹನುಮಂತ ಹ್ಞೂ ಹನಮಂತ ದೊಡ್ಡವ್ವ ನಿನಗಾಗ್ಯಾನ ಹೌದು ನನಗ ಅಲ್ಲ ನಾ ಜನ್ಮ ಕೊಟ್ಟದ ಕೂಸದ ಹೌದಲ್ಲ ಹೇಳ್ತದ ಕೇಳಿ ನಿಮ್ಮ ಹೇಳವ್ವ ಇದು ಹೊಲದ ಹನುಮಂತರು ಭಾಳ ದೊಡ್ಡವಲ್ಲ ஏ ஹப்பொட வந்தி நெத்த மண்புர நன்கொட வல்ல